ನಮಸ್ಕಾರ ಇವತ್ತು ನಾನು ಯಾವ ಸಂಚಿಕೆ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದರೆ ಭಯ ಮತ್ತು ಆತಂಕ ಎಷ್ಟೋ ಸತಿ ನಿಮ್ಗೆ ಅನಿಸಿರ್ಬೋದು ನನಗೆ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ ಆದರೆ ಎಲ್ಲದಕ್ಕೂ ಇದಕ್ಕಿದ್ದಂಗೆ ತುಂಬಾನೇ ಭಯ ಆಗ್ತಾ ಇರುತ್ತೆ ಆತಂಕ ಆಗ್ತಾ ಇರುತ್ತೆ ಒಯ್ ಈಗ ಎಕ್ಸಾಂಪಲ್ ಅಡುಗೆ ಮಾಡ್ತಾ ಇದ್ದೆ ಗ್ಯಾಸ್ ಆಫ್ ಮಾಡಿರ್ತೀನಿ ಅಂತ ಗೊತ್ತಿರುತ್ತೆ ಆದರೂ ಪದೇ ಪದೇ ಹೋಗಿ ಚೆಕ್ ಮಾಡ್ತಾ ಇರ್ತೀನಿ ಅಥವಾ ಗೀಝರ್ ಆಫ್ ಅಂತ ಪದೇ ಪದೇ ಚೆಕ್ ಮಾಡ್ತಿರ್ತೀನಿ ಎಲ್ಲೋ ಮನೆಯಿಂದ ಆಚೆ ಹೋಗಿರ್ತೀನಿ ಬಾಗಿಲು ಹಾಕಿದೀನ ಹಾಕಿದೀನ ಅಂತ ಯೋಚನೆ ಬರ್ತಾ ಇರತ್ತೆ ಮನೆಯಲ್ಲಿ ಯಾರೋ ಒಬ್ರು ಫೋನ್ ಎತ್ತಲ್ಲ ಎಲ್ಲಿ ಏನಾಗ್ಬಿಡ್ತೋ ಅಂತ ಕೆಟ್ಟ ಆಲೋಚನೆಗಳು ಬರ್ತಾ ಇರುತ್ತೆ ಅಥವಾ ಎಲ್ಲೋ ಒಂದು ಕಡೆ ಏನೋ ಆಗ್ಬಿಡುತ್ತೆ ಏನೋ ಕೆಟ್ಟದಾಗ್ಬಿಡುತ್ತೆ ಕೆಟ್ಟದಾಗ್ಬಿಡುತ್ತೆ ಅಂತ ನನ್ನ ಮನಸ್ಸು ಯಾವಾಗಲೂ ಭಯ ಕಾರಣವೇ ಇಲ್ಲ ಆದರೆ ಭಯ ಇರ್ತೀನಿ ಇದಕ್ಕೆಲ್ಲ ಏನು ಮೂಲ ಕಾರಣ ಯಾಕೆ ಹೀಗಾಗ್ತಾ ಇದೆ ನಂಗೆ ಯಾಕೆ ಗೊತ್ತಿಲ್ಲದ ಹಾಗೆ ಆತಂಕ ಎಲ್ಲೋ ಒಂಚೂರು ತಲೆ ನಾವು ಬಂದರೆ ಗೂಗಲ್ ಮಾಡ್ತೀನಿ ಏನೋ ಒಂದು ತೋರಿಸುತ್ತೆ ನಂಗೆ ಇನ್ನೂ ಭಯ ಆಗ್ತಾ ಹೋಗುತ್ತೆ ಗೆದೇ ಒತ್ತದಂಗೆ ಆಗುತ್ತೆ ಕೈಕಾಲೆಲ್ಲ ತಣ್ಣಕ್ಕಾಗುತ್ತೆ ಏನೂ ಮಾಡೋಕ್ಕಾಗ್ತಾಯಿಲ್ಲ ಹೀಗೆ ಪ್ರತಿ ಸತಿ ನಮಗೆ ಯಾಕೆ ಭಯ ಬಂದಾಗ ಅದರಿಂದ ಆಚೆ ಹೇಗೆ ಬರೋದು ಈ ನೋವು ಭಯ ಆತಂಕದಿಂದ ಹೇಗೆ ಮುಕ್ತಿ ತಗೊಳ್ಳೋದು ಅನ್ನೋದಿದ್ರೆ ಇವತ್ತು ನಾನು ಹೇಳ್ತಾ ಹೋಗ್ತೀನಿ ನೋಡಿ ಭಯ ಅನ್ನೋದು ಮೋಸ್ಟ್ ನೆಗೆಟಿವ್ ವೈಬ್ರೇಷನ್ ಹೇಳ್ತಾರಲ್ವ ಜುಡರ ಓ ಮರ ಅಂತ ಯಾಕಂತ ಹೇಳಿದ್ರೆ ನಮಗೆ ಭಯ ಎಷ್ಟು ನಾವು ಪಡ್ತಾ ಹೋಗ್ತಿರೋ ಈಗಲೂ ನೋಡಿ ಕೋವಿಡ್ ಬಂತು ಎಷ್ಟು ಜನ ಕೋವಿಡ್ನಿಂದ ಸತ್ರು ಎಷ್ಟು ಜನ ಭಯ ಪಟ್ಕೊಂಡು ಸತ್ರು ಆ ಭಯ ಅನ್ನೋದು ಮನುಷ್ಯನನ್ನ ತಿಂತ ಬಂದ್ಬಿಡುತ್ತೆ ಭಯನ ಹೇಗೆ ಫೇಸ್ ಮಾಡೋದಪ್ಪ ಅಂತ ಹೇಳಿದ್ರೆ ಭಯಕ್ಕೆ ಒಂದೇ ಒಂದು ರಾಮ ಬಾಣ ಏನಪ್ಪ ಅಂತ ಹೇಳಿದ್ರೆ ಭಯನ ಫೇಸ್ ಮಾಡೋದು ಎಕ್ಸಾಂಪಲ್ ನನಗೆ ಕತ್ಲೆ ಅಂದರೆ ಭಯ ಇರುತ್ತೆ ಕತ್ಲೆಯಲ್ಲಿ ಸ್ವಲ್ಪ ಸಮಯ ಕಳೆಯೋದಾಗಿರ್ಬೋದು ಅಥವಾ ಒಂದು ಪರೀಕ್ಷೆಯನ್ನು ಭಯ ಪಡ್ತಾ ಇರ್ತೀನಿ ಡ್ರೈವಿಂಗ್ ಅಂದರೆ ಭಯ ಇರುತ್ತೆ ಡ್ರೈವ್ ಮಾಡಿ ಅದರಿಂದ ಆಚೆ ಬರೋದು ಯಾಕಂತ ಹೇಳಿದರೆ ವರ್ಸ್ಟ್ ಔಟ್ಕಮ್ ಏನಪ್ಪ ಆಗಿರುತ್ತೆ ಅದನ್ನು ನಾವು ಯೋಚನೆ ಮಾಡ್ತಾ ಹೋಗಬೇಕು ಯಾವಾಗ ನಮಗೆ ಭಯ ಬರುತ್ತೆ ವರ್ಸ್ಟ್ ಔಟ್ಕಮ್ ಇವಾಗ ಯಾರೋ ಒಬ್ಬ ನೋಡಿ ಇಷ್ಟೊ ಸತಿ ಒಬ್ಬರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳೋಣ ನಾನು ಮಾಡ್ಬಿಡ್ತೀನಿ ಮಾಡ್ಬಿಡ್ತೀನಿ ಅಂತ ಮಾಡ್ಬಿಡೋದು ಏನಾಗುತ್ತೋ ಆಗಲಿ ಅಂತ ನಾವು ಫೇಸ್ ಮಾಡಿದಾಗ ಅವ್ರಿಗೂ ಕೂಡ ಮಾಡೋ ಧೈರ್ಯ ಇರೋಲ್ಲ ಅಲ್ವಾ ಹಾಗೆ ನಮಗೆ ಕೂಡ ಇಷ್ಟೇ ನಾವು ಯಾವಾಗ ನಾನು ಎದ್ದು ನಿಂತ್ಕೋತೀನಿ ಏನಾಗುತ್ತೋ ಆಗಿಬಿಡಲಿ ಏನಾಗ ಆಗುತ್ತೆ ಏನಾಗಲೂ ಅದು ಪರವಾಗಿಲ್ಲ ನಾನು ಅದನ್ನು ಫೇಸ್ ಮಾಡ್ತೀನಿ ಅನ್ನೋ ಚೈತನ್ಯ ಇದ್ದರೆ ಯಾವತ್ತೂ ನಮಗೆ ಭಯ ಕಾಡ್ತಾ ಹೋಗೋಲ್ಲ ಯಾಕಂತ ಹೇಳಿದ್ರೆ ನಾವು ಏನಾಗ್ಬೋದು ಅಟ್ ಎಂಡ್ ಆಫ್ ದ ಡೇ ಏನಾಗ್ಬೋದು ಆಯಿತು ನನಗೆ ಇವಾಗ ಆರೋಗ್ಯದ ಬಗ್ಗೆ ಆತಂಕ ಇದೆ ಅಂತ ತಿಳ್ಕೊಳ್ಳೋಣ ಆಯಿತಾ ವರ್ಸ್ಟ್ ಔಟ್ಕಮ್ ಏನಾಗ್ಬೋದು ನನ್ನ ಸಾವಪ್ಪು ಅಪ್ ಅಪ್ಪಿದ್ರೂ ಕೂಡ ಎಲ್ಲರೂ ಒಂದಲ್ಲ ಒಂದು ದಿನ ಹೋಗಲೇಬೇಕು ಅಲ್ವಾ ನಾವೆಲ್ಲರೂ ಇಲ್ಲಿ ಓ ನಾನು ಒಂದು ಸಾವಿರ ವರ್ಷ ಇರ್ತೀನಿ ನನಗೆ ಸಾವೇ ಇಲ್ಲ ಮುಕ್ತಾಯ ಮುಕ್ತಿನೇ ಇಲ್ಲ ಅಂತ ಯಾರು ಒಬ್ಬರು ಇದಿವಾ ಇವತ್ತು ನಾವು ಏನನ್ನ ನೋಡ್ತಾ ಇದ್ದೀವಿ ಏನನ್ನ ಮುಡ್ತಾ ಇದ್ದೀವಿ ಎಲ್ಲವೂ ಸಾಯುತ್ತೆ ಅಲ್ವಾ ಈಗ ನೋಡಿ ಇಲ್ಲಿ ಸುಂದರವಾದ ಒಂದು ಹೂ ಇದೆ ಅದು ಕೂಡ ನಾಳೆ ಒಣಗ್ತಾ ಹೋಗುತ್ತೆ ಒಂದು ಮರ ಇದೆ ಗಿಡ ಇದೆ ಎಲ್ಲವೂ ಕೂಡ ಯಾವ್ದು ಪರ್ಮನೆಂಟ್ ಅಲ್ಲ ನೀವು ಯಾವ್ದನ್ನ ನೋಡ್ತಾ ಇದ್ದೀರೋ ಅದು ಎಲ್ಲವೂ ಕೂಡ ಭ್ರಮೆನೆ ಹಾಗೆ ಮನುಷ್ಯನ ಜೀವನ ಕೂಡ ಅಷ್ಟೇ ಇಲ್ಲಿ ನಾವು ಕಳ್ಕೊಳ್ಳಕ್ಕೆ ಏನೂ ಇಲ್ಲ ಅಲ್ವಾ ಹುಡ್ತಾ ಬಂದಾಗ ಏನಾದ್ರೂ ನಮ್ಮ ಹತ್ರ ಇತ್ತ ದಿನದಿಂದ ದಿನಕ್ಕೆ ನಾವು ಎಲ್ಲವನ್ನು ಗಳಿಸ್ತಾ ಹೋಗ್ತಾ ಇದ್ದೀವಿ ಅಥವಾ ಕಳ್ಕೊಂಡಿರೋದು ಕೂಡ ನಮ್ದಾಗಿರಲಿಲ್ಲ ಹಾಗಾಗಿ ಇಲ್ಲಿ ನಾವು ಏನೋ ಕಳ್ಕೊಂಡ್ಬಿಡ್ತೀವಿ ಏನೋ ಆಗ್ಬಿಡುತ್ತೆ ಅಂತ ಭಯ ಪಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಅಲ್ವಾ ಭಯವನ್ನು ಫೇಸ್ ಮಾಡ್ತಾ ಹೋಗಿ ಮತ್ತು ಈ ಥರದೊಂದು ಆತಂಕ ನಕಾರಾತ್ಮಕ ಅಂತ ಹೇಳಿದ್ರೆ ಕಳೆದ ಸಂಚಿಕೆಯಲ್ಲೂ ನಾನು ಹೇಳಿದ್ದೆ ಮೇನ್ ಕಲ್ಪ್ರಿಟ್ ಏನಪ್ಪಾ ಅಂತ ಹೇಳಿದರೆ ನಿಮ್ಮ ಮೊಬೈಲ್ ಫೋನ್ ಈ ಮೊಬೈಲ್ ಫೋನಲ್ಲಿ ಎಷ್ಟು ನೆಗೆಟಿವಿಟಿ ಒಬ್ಬ ಮನುಷ್ಯನಿಗೆ ಸಾಧ್ಯನೋ ನೋಡಿ ಹತ್ತು ವರ್ಷದ ಹಿಂದೆ ನಿಮಗಿರ್ತಕ್ಕಂತಹ ಒಳ್ಳೆ ಮೆಂಟಲ್ ಹೆಲ್ತ್ ಇವಾಗಿಲ್ಲ ಯಾಕೆ ಅಂತ ಹೇಳಿದ್ರೆ ಫಿಂಗರ್ ಟಿಪ್ಪಲ್ ಇದೆ ಒಂದು ತಲೆನೋವು ಬಂತ ಅಥವಾ ಒಂಚೂರು ಬಿಹೇವಿಯರ್ ಚೇಂಜ್ ಬಂತ ಎಲ್ಲೋ ಅದನ್ನ ಗೂಗಲ್ ಮಾಡ್ತೀರಾ ಸಾವಿರ ಏನೋ ಒಂದು ಯೋಚನೆ ಬರುತ್ತೆ ಈಗ ಎಕ್ಸಾಂಪಲ್ ಅಂತ ಮಾಡ್ತಕ್ಕಂಥ ವೀಡಿಯೋವನ್ನೇ ತಿಳ್ಕೊಳ್ಳೋಣ ನೋಡಿ ನಾನು ಏನಂತ ಹೇಳಿದ್ರೆ ಜನರಲೈಸ್ಡ್ ಆಗಿ ಹೇಳ್ತೀನಿ ಎಷ್ಟೋ ಜನ ನನ್ನ ಕ್ಲೈಂಟ್ಸ್ ಬಂದಾಗ ಮೇಡಮ್ ನೀವು ಇವಾಗೆಲ್ಲ ಬೇರೆ ಥರ ಸಲ್ಯೂಷನ್ ಕೊಡ್ತಿದ್ದೀರ ಆಗಲೇ ಬೇರೆ ತರ ಸೊಲ್ಯೂಷನ್ ನನಗೆ ನೀವು ಯಾರು ಅಂತ ಗೊತ್ತಿರಲ್ಲ ನಾನು ಒಂದು ಜನರಲೈಸ್ ಸಲ್ಯೂಷನ್ ಅನ್ನು ಕೊಡ್ತಾ ಹೋಗ್ತೀನಿ ಹೊರತು ಅದು ನಿಮಗೆ ಹೇಳ್ತಾ ಇದ್ದೀನಿ ಅಂತಲ್ಲ ಹಾಗೆ ಗೂಗಲಲ್ಲೂ ಕೂಡ ಅಷ್ಟೇ ಯಾವುದೋ ಒಂದು ಸಿಂಪ್ಟಮ್ಸ್ ಇರುತ್ತೆ ಯಾವುದೋ ಒಂದು ಇರುತ್ತೆ ಅದು ಆ ಕಾಯಿಲೆಗೆ ಸಂಬಂಧಪಟ್ಟಿರ್ತಿರುತ್ತೆ ಅದನ್ನು ಬಂತು ಆ ರಿಸಲ್ಟಲ್ಲಿ ಬಂತು ಅಂದ ತಕ್ಷಣ ಅದು ನೀವು ಅದನ್ನು ಫೇಸ್ ಮಾಡ್ತಾ ಇದ್ದೀರಾ ಅಂತಲ್ಲ ಸೊ ಹಾಗಾಗಿ ಮೊಬೈಲಿಂದ ಆದಷ್ಟು ಅಟ್ಲೀಸ್ಟ್ ದಿನಕ್ಕೆ ಮೂರು ಅವರ್ ಆದರೂ ಡಿಟಾಕ್ಸ್ ಟೈಮನ್ನು ಇಟ್ಕೊಳ್ಳಿ ಬುಕ್ಸನ್ನು ಓದಿ ಒಳ್ಳೆ ಪಾಸಿಟಿವ್ ಥಾಟ್ಸನ್ನು ಮಾಡಿ ಮೆಡಿಟೇಷನನ್ನು ಮಾಡಿ ಜರ್ನಲಿಂಗನ್ನು ಮಾಡಿ ಎಕ್ಸಾಂಪಲ್ ಈಗ ನನಗೊಂದು ಯೋಚನೆ ಬರ್ತಾ ಇರತ್ತೆ ಅಂತ ತಿಳ್ಕೊಳ್ಳೋಣ ಬರೀರಿ ಆ ಯೋಚನೆಯನ್ನು ಆಯ್ತಾ ಯಾಕೆ ಈ ಯೋಚನೆ ಬರ್ತಾ ಇದೆ ಎಲ್ಲಿಂದ ಬರ್ತಾ ಇದೆ ಇದಕ್ಕೆ ಅಲ್ಟಿಮೇಟ್ ಸೊಲ್ಯೂಷನ್ ಏನು ಅದು ಇದೇ ಯೋಚನೆ ನನಗೆ ಒಂದು ವಾರ ಆದ್ಮೇಲೆ ಇದೇ ತರ ಕಾಡುತ್ತಾ ಒಂದ್ ವರ್ಷ ಆದ್ಮೇಲೆ ಇದೇ ತರ ಕಾಡುತ್ತಾ ಹೀಗೆ ಬರಿ ಹೋಗಿ ಯಾವಾಗ್ಲೂ ಅಷ್ಟೇ ಇದನ್ನೇ ನಾವು ಥೆರಪಿಯಲ್ಲಿ ಕೂಡ ಮಾಡುದು ಯಾಕೆ ಬರ್ತಾ ಇದೆ ಎಲ್ಲಿಂದ ಬರ್ತಾ ಇದೆ ಹೇಗೆ ಬರ್ತಾ ಇದೆ ವರ್ಸ್ಟ್ ಔಟ್ಕಮ್ ಏನು ಬೆಸ್ಟ್ ಔಟ್ಕಮ್ ಏನು ಹೀಗೆ ನಿಮ್ಗೆ ನೀವು ಕ್ವಶನ್ ಮಾಡ್ತಾ ಹೋದಾಗ ಆ ಭಯ ಕಮ್ಮಿ ಆಗ್ತಾ ಹೋಗುತ್ತೆ ಮತ್ತೆ ಯಾವತ್ತೂ ತಿಳ್ಕೊಳ್ಳಿ ನಮ್ಮ ಮನೆಯವರು ಅಷ್ಟೇ ಯಾರೇ ಆಗಿರ್ಲಿ ಪ್ರತಿ ಸತಿ ನಾವು ಏನೋ ಒಂದು ವಿಷಯ ಹೇಳಿದಾಗ ಆತಂಕ ಪಟ್ಕೋತಾ ಇದ್ರೆ ಅವರಿಗೆ ನಮ್ಮ ಹತ್ರ ಆ ವಿಷಯವನ್ನು ಹೇಳಬೇಕು ಂತಂದ್ರೂ ಅವರಿಗೆ ಸೇಫ್ ಅನ್ಸಲ್ಲ ಹಾಗಾಗಿ ಒಂದು ಮನೆಯಲ್ಲಿ ಒಂದು ಸೇಫ್ ಎನ್ವೈರ್ಮೆಂಟ್ ಅನ್ನ ಕ್ರಿಯೇಟ್ ಮಾಡ್ತಾ ಹೋಗಿ ಮನೆಯಲ್ಲಿ ಅಷ್ಟೇ ಬೆಳಗ್ಗೆ ಎದ್ದು ಕೂಡಲೇ ನ್ಯೂಸ್ ಪೇಪರ್ ನೋಡೋದಾಗಿರ್ಬೋದು ಬೇರೆ ಯಾವುದೋ ಒಂದು ನ್ಯೂಸ್ ಅನ್ನು ಕೇಳೋದಾಗಿರ್ಬೋದು ಪ್ರಪಂಚದ ಇಲ್ಲೇ ಏನಾಗ್ತಿದೆ ಅನ್ನೋದ್ರ ಬದಲು ದೇವ್ರ ಹಾಡನ್ನ ಕೇಳ್ತಾ ಹೋಗಿ ದೇವ್ರ ಗುಂಗನ ಇರಿ ಅಥವಾ ಮೆಡಿಟೇಷನ್ ಅನ್ನು ಮಾಡಿ ಯಾವುದೇ ಧರ್ಮ ಆಗಿರಲಿ ಏನೇ ಆಗಿರಲಿ ಆ ಸ್ಪಿರಿಚುಲಿಟಿಗೆ ಒಂದು ಕನೆಕ್ಷನ್ ಇದ್ದೇ ಇರುತ್ತೆ ಅಲ್ವಾ ಹೇಳ್ತಾರಲ್ವ ತೇನವಿನ ತೃಣಮ ಅಂತ ಭಗವಂತ ಇಲ್ಲದೆ ನಾವು ಯಾರೂ ಇಲ್ಲ ಯಾವುದೇ ಒಂದು ಧರ್ಮ ಆಗಿರಲಿ ಆ ಕನೆಕ್ಷನ್ ಅನ್ನೋದು ಮುಖ್ಯ ಯಾಕಂತ ಹೇಳಿದ್ರೆ ಅದು ನಮ್ಮನ್ನು ಗ್ರೌಂಡೆಡ್ ಆಗಿಡುತ್ತೆ ನೋಡಿ ಯಾವ ಮರಕ್ಕೆ ಬೇರು ಗಟ್ಟಿಯಾಗಿರುತ್ತೋ ಆ ಮರ ಬೀಳೋದಿಲ್ಲ ಅಲ್ವಾ ಹಾಗಾಗಿ ನಮ್ಮ ಬೇರನ್ನು ನಾವು ಗಟ್ಟಿಯಾಗಿ ಇಟ್ಕೋಬೇಕು ಯಾವಾಗಲೂ ಅಷ್ಟೇ ನಾವೆಲ್ಲರೂ ಅವನಿಂದನೇ ಬಂದಿರ್ತಕ್ಕಂಥವ್ರು ಹಾಗಾಗಿ ನಮ್ಮ ಸ್ಪಿರಿಚುವಲ್ ಕನೆಕ್ಷನ್ ಇದ್ದರೆ ನಮಗೆ ಒಂದು ಪ್ರೊಟೆಕ್ಷನ್ ಇದ್ದ ಹಾಗೆ ಯಾವುದೇ ರೀತಿಯ ಯೋಚನೆಗಳನ್ನು ಕೆಟ್ಟದಾಗಿ ಮಾಡೋಕ್ಕೆ ಹೋಗಬೇಡಿ ನನ್ನೇ ಹೇಳ್ತಾ ಇರ್ತೀನಿ ನೀವು ಏನನ್ನು ನಿಮ್ಮ ಮನಸ್ಸಿಗೆ ಕೊಡ್ತಾ ಹೋಗ್ತೀರೋ ಅದನ್ನು ತೋರಿಸ್ತಾ ಹೋಗುತ್ತೆ ಫಸ್ಟ್ ನಿಮಗೆ ಮೈ ಕೈ ನೋವುತಾ ಇದೆ ಹುಷಾರಾಗಿಲ್ಲ ಅಂತ ಹೇಳಿದರೆ ಡಾಕ್ಟ್ರ್ ಫಸ್ಟ್ ಕೇಳೋದೇನು ಏನು ಮಾಡ್ತಾ ಇದ್ದೀರಾ ಅಂತ ಹಾಗೆ ನಿಮಗೂ ಮನಸ್ಸು ಸದಾ ಬೇಜಾರಾಗ್ತಿದೆ ನೋವು ಆಗ್ತಾ ಇದೆ ದುಃಖ ಆಗ್ತಾ ಇದೆ ಅಂತ ಹೇಳಿದ್ರೆ ನಿಮ್ಮನ್ನು ನೀವು ಕೇಳ್ಕೊಳ್ಳಿ ನಿಮ್ಮ ಮನಸ್ಸಿಗೆ ಯಾವ ಡಯೆಟನ್ನು ಕೊಡ್ತಾ ಇದ್ದೀರಾ ನಿಮ್ಮ ಬ್ರೈನಿಗೆ ಎಂತಹ ಆಲೋಚನೆಗಳನ್ನು ಕಳಿಸ್ತಾ ಇದ್ದೀರಾ ಇದೆಲ್ಲವೂ ನಮ್ಮ ದೇಹದ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ನೋಡಿ ಅದೊಂದು ಕಾಲ ಇತ್ತು ಹೌದು ಮೆಂಟಲ್ ಹೆಲ್ತ್ ಬಗ್ಗೆ ನಾವು ಮಾತಾಡಬಾರ್ದು ಅಂತ ಈಗ ಮೆಂಟಲ್ ಹೆಲ್ತ್ ಇಂದ ಎಷ್ಟು ಚಾಲೆಂಜ್ ಆಗ್ತಿದೆ ಇವತ್ತು ನೀವು ಒಂದು ಕೋಟಿ ಮನೇಲಿರಿ ಒಂದು ಲಕ್ಷ ಸೀರೆ ಓಡಿ ಅಥವಾ ಒಂದು ದೊಡ್ಡ ಕಾರಲ್ಲಿ ಓಡಾಡಿ ನೀವೇ ನೆಮ್ಮದಿಯಾಗಿಲ್ಲ ಅಂತ ಹೇಳಿದ್ರೆ ಏನಿದ್ರೆ ಏನು ಪ್ರಯೋಜನ ಅಲ್ವಾ ನಿಮ್ಮ ಕಲೆ ನೆಮ್ಮದಿಯಾಗಿಲ್ಲ ಅಂತ ಹೇಳಿದ್ರೆ ಸ್ಟ್ರೆಸ್ಸಿಂದ ಎಷ್ಟೆಷ್ಟು ಕಾಯಿಲೆಗಳು ಬರ್ತಾ ಹೋಗುತ್ತೆ ಆಂಗ್ಸೈಟಿಯಿಂದ ಎಷ್ಟೆಲ್ಲ ಆಗ್ತಾ ಹೋಗುತ್ತೆ ನೀವು ಚೆನ್ನಾಗಿರ್ರಿ ನೀವು ಚೆನ್ನಾಗಿದ್ರೆ ನಿಮ್ಮ ಎಲ್ಲ ಸಂಬಂಧಗಳು ಚೆನ್ನಾಗಿರುತ್ತೆ ಹಾಗಾಗಿ ನಿಮ್ಮ ಮನಸ್ಸಿನ ನೆಮ್ಮದಿಯನ್ನು ಕೆಡ್ಸ್ಕೊಳ್ಳಿಕ್ಕೆ ಹೋಗ್ಬೇಡಿ ಯಾವುದೋ ಒಂದು ಸೀರಿಯಲ್ ಕಿಲ್ಲರದ್ದು ಸೀರೀಸ್ ನೋಡೋದು ಅಥವಾ ಇನ್ನೊಂದೇನೋ ಒಂದು ನೋಡೋದು ಅದನ್ನ ನೋಡೋದು ನೆಟ್ಫ್ಲಿಕ್ಸ್ ನೋಡೋದು ಅದು ಇದು ಯಾವುದೋ ಒಂದು ಸೀರೀಸ್ ಆಗಿರ್ಬೋದು ಇದೆಲ್ಲವೂ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಿರುತ್ತೆ ಅರೆ ಇದು ಎಂಟರ್ಟೈನ್ಮೆಂಟ್ ತಾನೆ ಅಂತ ಆದರೆ ನಿಮಗೆ ಮನಸ್ಸಿಗೆ ಆಗತಕ್ಕಂಥ ಆಘಾತ ಗೊತ್ತಾ ನಿಮಗೆ ಇವಾಗೆಲ್ಲ ಹೇಳಿದ್ನಲ್ಲ ಅಡುಗೆ ಮಾಡಿದ್ರು ಪದೇ ಪದೇ ಹೋಗಿ ಚೆಕ್ ಮಾಡಬೇಕು ಬಾಗಿಲು ಹಾಕಿದ್ರು ಹಾಕಿದ್ದೀನಿ ಹಾಕಿದ್ದೀನಿ ಅಂತ ನಿಮ್ಮ ಮನಸ್ಸಿಗೆ ಕೇಳ್ತಾ ಇರ್ತೀರಲ್ಲ ಇದೆಲ್ಲವೂ ಅದೇ ಕಾರಣಕ್ಕಾಗಿ ಯಾಕಂತ ಹೇಳಿದ್ರೆ ಇದೆಲ್ಲವನ್ನು ನೋಡ್ತಾ ಹೋಗ್ತೀರಾ ಎಲ್ಲೋ ಒಂದು ಸೀರೀಸ್ ಆಗಿರ್ಬೋದು ಸೀರಿಯಲ್ ಕಿಲ್ಲರ್ದು ಸ್ಟೋರಿ ಆಗಿರ್ಬೋದು ಒಂದು ಡಾಕ್ಯುಮೆಂಟ್ರಿ ಆಗಿರ್ಬೋದು ಆದರೆ ನಿಮ್ಮ ಮನಸ್ಸಿಗೆ ಅದು ಎಂಥ ಆಘಾತವನ್ನು ತರತೆ ಗೊತ್ತಾ ಹಾಗಾಗಿ ಇಂಥದ್ದೆಲ್ಲವನ್ನು ನೋಡ್ತಾ ಹೋಗಬೇಡಿ ದಯವಿಟ್ಟು ನಿಮ್ಮ ಮನಸ್ಸು ಎಷ್ಟು ತಿಳಿಯಾಗಿಟ್ಕೊತಿರೋ ಅಷ್ಟು ಚೆನ್ನಾಗಿರುತ್ತೆ ಮತ್ತು ಹೇಳ್ತಾರಲ್ವ ಇಗ್ನೋರೆನ್ಸ್ ಬ್ಲಿಸ್ ಅಂತ ಅಲ್ವಾ ಯಾಕಂತ ಹೇಳಿದ್ರೆ ನಾನು ನಮ್ಮ ಮನಸ್ಸಿನ ನೆಮ್ಮದಿ ಎಷ್ಟು ಮಟ್ಟಿಗೆ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ನಮ್ಮ ನೆಮ್ಮದಿ ಚೆನ್ನಾಗಿರುತ್ತೆ ನೀವು ನೋಡ್ತಕ್ಕಂತಹ ಸುದ್ದಿಗಳಾಗಿರ್ಬೋದು ಅದನ್ನ ನೋಡುವಾಗಲೇ ನಮಗೆ ಭಯ ಆಗುತ್ತೆ ಏನೋ ಒಂದು ಬ್ರೇಕಿಂಗ್ ನ್ಯೂಸ್ ಅಂತ ಬರುತ್ತೆ ಅಥವಾ ಇನ್ನೊಂದೇನೋ ಆಗೋಯ್ತು ಆ ಎಲ್ಲೋ ಏನೋ ಆಗೋಯ್ತು ಇಲ್ಲೇನೋ ಅಂತ ಅದನ್ನು ನೋಡುವಾಗಲೇ ಆತಂಕ ಆಗುತ್ತಲ್ಲ ಆ ಥರ ಸೌಂಡ್ ಇರುತ್ತೆ ಇದಿರುತ್ತೆ ಅಂಥದ್ದೆಲ್ಲ ನಮಗೆ ನಿಜವಾಗ್ಲೂ ಅವಶ್ಯಕತೆ ನೀನು ರೀ ಯಾವುದೋ ಎಲ್ಲೋ ಏನೋ ಮೂಲೆಯಲ್ಲಿ ಯಾರ್ದೋ ಒಬ್ರದ್ದು ಏನೋ ಒಂದು ಕಾಂಟ್ರವರ್ಸಿ ಆಗಿದೆ ಅದಾಗಿದೆ ಇದಾಗಿದೆ ಅದನ್ನು ಕಟ್ಕೊಂಡು ನಮಗೇನಾಗಬೇಕು ಅದೆಲ್ಲ ನಮಗೆ ಕೆಲಸ ಇಲ್ಲ ಅಂದರೆ ದುಡ್ಡು ತಂದುಕೊಡುತ್ತಾ ಅಥವಾ ಇನ್ನೊಂದೇನೋ ಆಗುತ್ತೆ ಅದರಿಂದ ನಮಗೆ ಆ ಲಾಭ ಇದೆ ಅಲ್ವಾ ನಮ್ಮ ಮನಸ್ಸಿಗೆ ನೆಮ್ಮದಿ ತಕ್ಕ ತರ್ತಕ್ಕಂತಹ ಒಂದು ವಿಷಯವನ್ನು ನೋಡೋಣ ಮೆಡಿಟೇಷನ್ ಮಾಡೋಣ ಒಳ್ಳೆ ಫ್ರೆಂಡ್ಸ್ ಜೊತೆ ಹೋಗೋಣ ಒಳ್ಳೆ ರಿಲ್ಯಾಕ್ಸೇಷನ್ ಮಾಡ್ಕೊಂಡು ಬರೋಣ ಅದನ್ನು ಬಿಟ್ಟು ಬೇರೆ ಬೇರೆ ಬೇರೆದೊರ ವಿಷಯ ಅಲ್ಲ ಏನಾಗ್ತಿದೆ ಇಲ್ಲೇನಾಗ್ತಿದೆ ಇದೆಲ್ಲವನ್ನು ಕೇಳ್ತಾ ಹೋದರೆ ನಮ್ಮ ಮನಸ್ಸು ಹಾಳಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ ಧನ್ಯವಾದಗಳು